ಬೀದರ್ ಜಿಲ್ಲೆಯ ಹುಮನಾಬಾದ್ ತಾಲೂಕಿನ ಮಾಜಿ ಶಾಸಕರಾದ ರಾಜಶೇಖರ ಬಿ ಪಾಟೀಲ್ ಅವರು ನಿನ್ನೆ ಸುದ್ದಿಗೋಷ್ಠಿಯನ್ನು ನಡೆಸಿ ಶಾಸಕ ಡಾಕ್ಟರ್ ಸಿದ್ದಲಿಂಗಪ್ಪ ಪಾಟೀಲ್ ಅವರ ವಿರುದ್ಧ ಕಿಡಿಕಾರಿದ್ದಾರೆ. ಶಾಸಕ ಸಿದ್ದಲಿಂಗಪ್ಪ ಪಾಟೀಲ್ ಅವರು ಉತ್ತಮವಾದ ಕೆಲಸ ಮಾಡ್ತಾ ಇಲ್ಲ, ಸುಖ ಸುಮ್ಮನೆ ಬೇರೆಯೊಬ್ಬರ ಮೇಲೆ ಹಲ್ಲೆ ಮಾಡ್ತಾ ಇದ್ದಾರೆ ಎಂದು ಕಿಡಿಕಾರಿದ್ದಾರೆ. ಇದಕ್ಕೆ ಉದಾಹರಣೆಯಂತೆ ಮುಖಂಡನ ಮೇಲೆ ಹಲ್ಲೆ ಮಾಡಿದ್ದನ್ನ ಅವರು ಉದಾಹರಣೆಯಾಗಿ ಕೊಟ್ಟಿದ್ದು, ಶಾಸಕ ಸಿದ್ದಲಿಂಗಪ್ಪ ಪಾಟೀಲ್ ವಿರುದ್ಧ ರಾಜಶೇಖರ ಬಿ ಪಾಟೀಲ್ ಕಿಡಿಕಾರಿದ್ದಾರೆ.
ನಿಮ್ಮ ಕುಮ್ಮಕ್ಕಿತ್ತು, ನಿಮ್ಮ ಕುಮ್ಮಕ್ಲಿಂದ ಅವರು ಕೇಸ್ ಮಾಡ್ಯಾರ.
ಯಾರು
ನೀವೇ ಯಾರು ಪೀಡಿತರ್ಯಾರು ಬಸವರಾಜ
ಈಗ ಅವ್ರು ಪೀಡಿತರು ಇಲ್ಲೇ ಇರ್ತಾರೆ, ಅವ್ರ ಬೈಲೇ ಕೇಳಿಸ್ಕೊಳ್ಳಿ. ಅವ್ರೇನ್ ಹೇಳ್ಬೇಕು, ಅವ್ರೇನ್ ಮಾತಾಡ್ತಾರೆ ಮಾತಾಡ್ತಾರೆ. ನಮ್ ಕುಮ್ಮಕ್ಕೂ ನಿಮ್ ಕುಮ್ಮಕ್ಕೂ ಪ್ರಶ್ನೆ ಇಲ್ಲ. ಯಾರೇನ್ ಮಾಡ್ತಾರ ಅಂಬುದು ಅದು ಹೇಳಿ ನೀವು. ಈಗ ಕೇಳಿ, ನನ್ ಕುಮ್ಮಕ್ ಇರ್ತಿತ್ತು ಅಂದ್ರೆ ಹೊಡೆದಿದ್ರ ತಾವು ನೋಡಿದ್ರಲ್ಲ, आप देखे ना जी, कितना मारे थे देखे क्या नहीं? बोलो, मुंह खोलो, मुंह क्यों बंद रख रहे आप? बोलो. अरे कितना मारे, कितना मरे वो छोड़ करके मैं क्या करा?
केस क्या है? वो नहीं.
मेरे को जो मेरा कार्यकर्ता को मारा तो मैं आया, मैं आकर बोला. ಇವ್ರು ಹೇಳ್ತಾ ಇದ್ರು ಸತ್ಯ ಹರಿಶ್ಚಂದ್ರನ್ ಕತಿ, ನಾನು ಮಾಡಿದೀನಿ, ನಾನು ಹಿಂಗ್ ಮಾಡಿದೀನಿ, ನಾನು ಹಾಂಗ್ ಮಾಡಿದೀನಿ. ಏನ್ ಮಾಡ್ತಾ ಇದ್ರಿ? ಇವ್ರ ಹೋಟೆಲ್ದಾಗ ಹೋಗಿ ಇವ್ದೆಲ್ಲ ಪರಿಶೀಲಿಸಿದಾರ ಎಷ್ಟು ಮಂದಿಗೆ ಹೊಡೆದಾರ ಅಂಬದ್ ನಿಮ್ಗೆಲ್ಲ ಅಂಕಿ ಅಂಶ ಬರ್ತದ. ಕಿತ್ನೆ ಲೋಗೋಂಕೋ ಮಾರ ಹೋಗಾರವರ ನಿಮ್ಗೆ ಹೇಳ್ತೀನಿ, ಇವ್ರು ಎಷ್ಟು ಮಂದಿ ಹೊಡೆದಾರ ಅಂಬದ್ ನಿಮ್ಗೆಲ್ಲರೂ ಕೂಡ ಬರ್ತದ. ಪೊಲೀಸರು ಬರ್ಲಿ, ಪೊಲೀಸರು ಬಂದು ಗ್ರಿಲ್ ಮಾಡ್ಲಿ ಇವ್ರಿಗೆ ಎಷ್ಟು ಮಂದಿಗೆ ತಂದ್ರು. ಇವತ್ತು ನೀವು ಒಬ್ಬ ಹೇಳ್ಯಾನ, ಇಂಥ ನೂರು ಮಂದಿ ಹೇಳ್ತಾರೆ ಮುಂದೆ. आज इन एक बसवराज पाटिल बोला, अभी आगे आने वाले दिनों में बहुत लोग इसके बारे में बोलेंगे, अब कोई सुनने वाले नहीं. साहब कौन किसको पूछेंगे, कौन किसको करेंगे, मारना तोड़ना. ಇವತ್ತು ನಿಮಗೆ ಹೇಳ್ತೀನಿ, ಇಡೀ ಬೀದರ್ ಜಿಲ್ಲೆಯಲ್ಲಿ ಹುಮನಾಬಾದ್ ತಾಲೂಕು ಅಂದ್ರೆ ಎವ್ರಿ ಆಫೀಸರ್ಸ್ ಡೈಲಿ ಅಪ್ರಿಸಿಯೇಟ್. ಎಲ್ಲ ಆಫೀಸರ್ಸ್ ಏನ್ ಹೇಳ್ತಿರು ಅಂದ್ರೆ, ನನ್ನ ಹಿಂದ್ಗಡೆ ನೀವು ಕೇಳಿ, ಹುಮನಾಬಾದಲ್ಲಿ ನಾವು ನೌಕರಿ ಮಾಡಬೇಕು, ನಾವು ನೌಕರಿ ಮಾಡಬೇಕು ಅಂತ ಆಶೆ ಪಡ್ತಾ ಇದ್ರು. ಇವತ್ತು ಹುಮನಾಬಾದ್ ಅಂದ್ರೆ ವೈಕ್ ಅಂತ ಇದ್ದಾರೆ, ಯಾರು ಅಧಿಕಾರಿಗಳು ಬರ್ಲಕ್ ತಯಾರಿಲ್ಲ, कोई ऑफिसर्स आने के लिए तैयार नहीं. वहां पर तीन तीन सुपर एमएलए है, तीन तीन सुपर एमएलए, एक तरफ सिद्धू पाटिल, दूसरे तरफ संतोष पाटिल, तीसरे तरफ कालापा पाटिल. ये सीएम के रूप में है, डिप्टी सीएम के रूप में जो भद्रेश पाटिल और एक टक्केश पाटिल. इतने लोगों को संभालना. मेरे पास कल ही एक ए डबल आया था, उन्हें बोला संतोष पाटिल बुलाया था, मैं गया तो आड़ा टेढ़ा बात करने को शुरू करे. सब मैं भी आड़ा टेढ़ा बात करा, चलो तुम ऑफिस को बोला कहते, चलो मैं भी चल तू बोला कहते. उन्हें संतोष पाटिल ए डबल ए को बुलाने का उनको क्या अधिकार है, क्या अधिकार है आप बोलिए.
और बुलाना, गाले गौस करना, क्या भी बोलना लोगों को। पापा ऑफिस मेरे को मत पूछो, ऑफिसरों को पूछो। अगर राजशेखर पाटिल सच है क्या झूठ है, उनका भी मत पूछो। और उसमें तो मीडिया लोगों का क्या है, ना उधर ना इधर, आपको तो निस्वार्थ सेवा करना है। आपको जो है ऑफिसर को पूछो। अगर राजशेखर पाटिल बोलो सच है तो सच है बोलो, अगर उनका बोलो सच है तो उनका रेट है, कोई बात नहीं। सब ऑफिसर भाग जा रहे साहब, इन आ रहे तो क्या काम है। और बोल रहे बार बार ऑफिसर के ऊपर दबाव। देखो मैं मैं तो अभी बीस दिन तक मैं बाहर हूँ। एक ऑफिसर को भी अगर बात करें तो आप मेरे को बोले एग्रीकल्चर, हार्टिकल्चर, फॉरेस्ट, पुलिस, कौन से भी रेवेन्यू डिपार्टमेंट, तहसीलदार, बीस दिन में अगर एक बार भी अगर मैं बात कर रहा तो मेरे को बोला कभी भी नहीं। क्या जरूरी है मेरे को बात करने का? अगर कुछ तो रहे तो वो एम एल सी लोग हैं, वो काम करेंगे, लोगों का सेवा करेंगे, बात करेंगे। अगर मेरे पास कोई लोग है तो मैं ऑफिसर को बात करूंगा, जो भी उनको बोलूंगा। ಯಾಕೆ ಗೌಡ್ರೆ, ಅದಕ್ಕೆ ಬಿಟ್ಟು ನಮ್ದು ಏನದ ಕೆಲಸ? देखो हम नहीं बोलना बोलकर
ನನಗೆ ಆರು ಗಂಟೆಗೆ ನಾನು ಊರಲ್ಲಿದ್ದಾಗ ಕಾಲ್ ಮಾಡಿದ್ರು ಸರ್ ನಂಗೆ. ಎಲ್ಲಿದ್ದಪ್ಪ ನಿನ್ಗೆ ಎಮ್ ಎಲ್ ಎ ಸಾಹೇಬ್ರು ತಂದೆರು ಕೇಳ್ತಾರ ಅಂತಂತಂದ್ರು. ನಾನಂದೆ ನಾಳೆ ಮುಂಜಾನೆ ಹೋಗಿ ನಮ್ಮ ತಂದೆಗೂ ಕರ್ಕೊಂಡು ಹೋಗಮಿ, ಹೋಗಿ ಭೇಟಿ ಆಗಮಿ ಅಂತಂತಂದೆ. ಇಲ್ಲಿಲ್ಲ ನಿನ್ನ ಸಂಗಡ ಸುಮ್ಮನೆ ಸ್ವಲ್ಪ ಮಾತಾಡೋರ ಅಂತಂತಂತಂದ್ರು. ನೀ ಎಲ್ಲಿದ್ದೀಗ ಎಕ್ಸಾಕ್ಟ್ ಅಂತಂತಂದು ನಾ ಇಲ್ಲಿದ್ದಂತ ಒಂದು ಪ್ಲೇಸ್ ಹೇಳಿದ್ರಿ. ಅವ್ರು ಏನಂದ್ರು ನನಗೆ ಮರಿಯಮ್ಮನ ಮಂದಿರ ಹತ್ರ ಹೋಗಿ ಅಂತಂತಂದ್ರು. ನಾನು ಹೋದ ತಕ್ಷಣ ನಾಲ್ಕು ಬೈಕ್ ಬಂದ್ರು ಸರ್. ನಾಲ್ಕು ಬೈಕ್ ಬಂದು ಸಿ ಸಿ ಕ್ಯಾಮ್ರಾದಾಗೂ ರೆಕಾರ್ಡಿಂಗ್ ಆಗಿದೆ ಮರಿಯಮ್ಮ ಮಂದಿರ ಹತ್ರ. ಅದು ಪಿ ಎಸ್ ಐ ಸಾಹೇಬ್ರು ತೊಗೊಂಡಿದ್ದಾರೆ. ನನಗೆ ಸಡನ್ಲಿ ವಸ್ತು ಮಂದಿ ಝಿಂಜಾಮುಟ್ಟಿ ಮಾಡಿ ಗಾಡಿ ಮೇಲೆ ಕುಂದಿಸ್ಕೊಂಡ್ರಿ. ಕುಂದಿಸ್ಕೊಂಡು ತಂದ್ರು ಇಲ್ಲಿ ಎಲ್ಲಿ ಸಂತೋಷ್ ಪಾಟೀಲ್ ಹತ್ರ ಮತ್ತು ಬಿ ಕಾಳಪ್ಪ ಪಾಟೀಲ್ ಹತ್ರ. ಅವ್ರು ಎಂಟು ಜನ ಇದ್ರಿ ಟೋಟಲ್, ಒಂದು ಕಾರು ಮೂರು ಬೈಕ್. ಕಾರ್ನಲ್ಲಿ ಡಿಕ್ಕಿ ಡಿಕ್ಕಿದಾಗಿಂದ ಅವೆಲ್ಲ ಸ್ಟಿಕ್ ಎಲ್ಲ ತೆಗೆದು ಹೊಡ್ಲಿಕ್ಕೆ ಸ್ಟಾರ್ಟ್ ಮಾಡ್ರಿ. ಮಾತಾಡಿಲ್ರಿ, ಅವಳ ಸಡ ಅವಾಚ್ಯ ಶಬ್ದದಲ್ಲಿ ನಮ್ಮ ತಾಯಿ ಬೈಯೋದು, ನಮ್ಮ ಅಕ್ಕ ತಂಗಿರಿಗೆ ಬೈಯೋದು. ನಾನು ಮೊಬೈಲ್ ತೊಗೊಂಡ್ರಿ, ನಾನು ಮೊಬೈಲ್ ತೊಗೊಂಡು ಅದು ಕಾಲ್ ನಾನು ಸಾಹೇಬ್ರಿಗೆ ಮಾತಾಡಿದೆ. ನನಗೆ ಮೊದಲೇ ಪ್ರಾಣ ಬೆದರಿಕೆ ಇತ್ತು, ಇವ್ರು ಹೆಂಗೆ ಹೊಡಿತಾರೆ ನನಗಂತ. ನಾನು ಸಾಹೇಬ್ರಿಗೆ ಅಂದ್ ಸಾಹೇಬ್ರು ಏನಂದ್ರು ನನಗೆ ನಮ್ಮ ಮನೆಗೆ ಬಾ ಅಂತಂದ್ರೆ ಕಾನೂನು ಅದ, ಕಾನೂನು ಪ್ರಕಾರ ನೀವು ಹೋಗ್ಬೇಕು, ಪಿ ಎಸ್ ಎಸ್ ಕೇಸ್ ಮಾಡಂತಂದ್ರು ನನಗೆ ಅಷ್ಟೇ. ಅವ್ರು ತಮ್ಮ ಬೈದ್ರು. ಇವಾಗ ನನ್ನ ಫೋನ್ ಅವ್ರ ಹತ್ರನೇ ಇದೆ. ಶಾಸಕರಿಗೆ ನಾನು ಹೇಳಕ್ಕೆ ಇಚ್ಛೆ ಪಡ್ತೀನಿ, ಶಾಸಕರೇ ನನ್ನ ಫೋನ್ ನಿಮ್ಮ ತಮ್ಮ ಹತ್ರ ಇದೆ, ನೀವು ಎಸ್ ಪಿಗೆ ಹೇಳ್ರಿ, ಎಸ್ ಪಿಗೆ ಕಾಲ್ ರೆಕಾರ್ಡಿಂಗ್ ತೆಗೀರಿ, ಒಂದು ತಿಂಗಳು ತೆಗೀರಿ. ನಿಮ್ಮ ತಮ್ಮರು ನನಗೆ ಏಟ್ ಅವಾಚ್ಯವಾದ ಶಬ್ದದಾಗ ಬೈದಾರ ಅಂಬೋದು ನನಗೆ ಗೊತ್ತದಲ್ಲ. ಫೋನು ನಿಂಬಲ್ಲಿ ಇಟ್ಕೊಂಡಿರಿ, ಫೋನ್ ತೋರಿಸ್ತಾರೆ ನನಗೆ, ಫೋನ್ ತೋರಿಸ್ತಾರೆ ಹಚ್ಚಿ ನಿಮ್ಮ ಮಾಜಿ ಎಮ್ ಎಲ್ ಎ ಅಂತ ಜಾಡ್ಸೈತಾರೆ. ಫೋನ್ ತೋರಿಸ್ತಾರೆ ಹಚ್ಚಿ ನಿಮ್ಗೆ ಎಮ್ ಎಲ್ ಸಿ ಅವ್ರಿಗೆ ಅಂತ ಜಾಡ್ ಜಾಡ್ಸಿ ಬರ್ತಾರೆ. ಇಲ್ಲಿ ಹೊಡೆದ್ಮೇಲೆ ನಾನು ಬೇಹುಷಾಗಿ ಬಿದ್ದಾಗ ನೀರು ಹಾಕ್ರೆ ಸೊಳ್ಳೆ ಮಗನಿಗೆ ಅಂತ ನೀರು ಹಾಕಿ ಮತ್ತೆ ಇವ್ನಿಗೆ ಸಂಡಸ್ ಕೂಡಕ್ಕೆ ಬರ್ಬಾರ್ದು ಹಂಗೆ ಹೊಡ್ರಿ ಅಂತ ಅಂತ ಅವಚ್ಚ ಶಬ್ದ ಬೈತಾರೆ. ಸತ್ರು ಹುಳಕ್ಕೆ ಹೊಲದ ಸೊಳ್ಳೆ ಮಗನ ನಿನಗೆ ಇದ್ರೊಳಗೆ ಹೊಂಟಿದೆ ಜೆ ಜೆ ಮುರುಕಿನಾಗ ಅಂತ ಅಂತ ಕೇಳ್ತಾರೆ. ಇದು ನಾನು ನೀವು ಬಂದಿರಲ್ಲ ಹೊಸದೇನು ಸರ್. ನಾವು ಸ್ಟ್ರೈಕ್ ಮಾಡಿದಾಗ ಎ ಡಬ್ಲ್ಯೂ ಅವರಿಗೆ ಮತ್ತು ನಮ್ಮ ಸೆಕ್ಷನ್ ಆಫೀಸರಿಗೆ ಕರ್ಸಿ ನಿಮ್ಮ ಎದುರು ಕೇಳಿದಲ್ರಿ, ಕೇಳಿತ್ತಪ್ಪ ನಾವು. ನಾನು ಅವ್ರಿಗೆ ಕೇಳಿದೇನು, ಇದು ವೀರಣ್ಣ ಪಾಟೀಲ್ ಅವರು ಇದ್ದಾಗ ಝೆಡ್ ಪಿ ಸದಸ್ಯರಿದ್ದಾಗ ಇದು ಟಾಕಿ ಆಗಿದೆ, ಇದು ಹಳಿ ಟಾಕಿ, ಇದು ಹಳಿ ಟಾಕಿ ಬಣ್ಣ ಹಚ್ಚಿ ಅವ್ರೇನು ಸುಧಾರಣೆ ಬರ್ಬಿಟ್ಟು ನಿರ್ಮಾಣ ಬರ್ದಿದ್ದಾರೆ, ಅದೇ ಕೇಳಿದೆ ಕೊಡ್ರಿ ನಾನು. ಅದಕ್ಕೆ ಬಿಟ್ಟು ನಾನು ಏನು ಕೇಳಿ ಅದೇ ಇಲ್ಲ ಮಾಡಿಲ್ಲ ಕೊಡ್ರಿ, ಅದೇ ಅದೇ ರೀ.
ಇಲ್ಲ, ನಿರ್ಮಾಣ ಅಂತ ತೋರ್ಸ್ಯಾರ ಅವರು. ಸುಮ್ಮನೆ ಈಗ ಅದಕ್ಕೆಲ್ಲ ಬದಲಾವಣೆ ಮಾಡ್ತಾ ಇದ್ದಾರೆ. ನಾನ್ ಬಂದಾನು ಕೂಡ ನಾವು ಕೇಳಿದ್ರಿ ನೀವು.
ಹಾಂ ಹಾಂ ನಿಮ್ಮನ್ನು ಕೇಳಿದ್ರು ಅದು ಆ ನಂತರ ಅವರು ಚುನಾವಣೆ ಬಂದರು, ನಾನು ಹೋಗಿಲ್ಲ ಅವ್ರ ಎದುರು, ಸಿದ್ದುಗೌಡ್ರ ಎದುರು ನಾನು ಹೋಗಿಲ್ಲ.
ನಾವು
ಎಲ್ಲ ನಮ್ಮ ಗ್ರಾಮದ ಹೊಸ ಯುವಕರು ಕರ್ತ ಅವ್ರಿಗೆ ಕೇಳಿದ್ರು ಅಂತ, ಇದು ಎಂ ಪಿ ಚುನಾವಣೆ ಮುಗಿಲಪ್ಪ, ಮುಗಿದ್ಮೇಲೆ ಬಂದು ಅದಕ್ಕೆ ಏನಾದ್ರು ನೋಡ್ತೀನಿ ಅಂತಂತಂದ್ರೆ ಎಂ ಪಿ ಚುನಾವಣೆ ಮುಗೀತು, ಎಮ್ ಎಲ್ ಸಿ ಚುನಾವಣೆ ಮುಗೀತು, ಮೊನ್ನೆ ಜಾತ್ರೆಗೆ ಬಂದು ಫೋಟೋ ಇಸ್ಕೊಂಡು ಪೇಪರ್ನಾಗ ಬಿಟ್ಟು ಹೋದರು. ಇದ್ರ ಬಗ್ಗೆ ಏನು ಮಾತಾಡಿಲ್ಲ ಏನಿಲ್ಲ ಸರ್.
ನಮಗೆ ಜೀವ ಹೋಗ್ಯದಂತ ಬಿಟ್ಟು ಹೋಗ್ಯಾರಲ್ಲ, ನಿಮ್ಮ ಅಣ್ಣ ತಮ್ಮರಿಂದ ನಮ್ಗೆ ನ್ಯಾಯ ಕೊಡ್ರಿ. ಇವತ್ತು ಎಷ್ಟೋ ಜನ ನಮ್ಮ ಊರ್ನಾಗ ಜನ ಹುಡುಗರಿಗೆ ಮತ್ತೆ ನಮ್ಮ ಊರಾಗ ಕಾಲ್ ಮಾಡಿ ಹೇಳ್ತಾರೆ, ತುಮನವ್ರಿಗೆ ಹೆಂಗೆ ಬರ್ತೀವಿ ಹೆಂಗೆ ಬರ್ತೀರಿ ಬಸ್ರಿ ಮಕ್ಕಳೇ ಅಂತ. ಅವ್ರ ಅಂಜಿ ಹೆಸರು ಹೇಳಲ್ಲ ಸರ್. ಇಂಥ ವಾತಾವರಣ ನಿರ್ಮಾಣ ಆಗ್ಯದ. ಇವತ್ತು ನಮ್ಮ ಮನೆಗೆ ನಮ್ಮ ತಂದೆ ತಾಯಿ ನಾನು ಹೊರಗೆ ಒಳಗೆ ಬಿಡಲ್ರು, ಎಲ್ಲಿ ಹೊಡಿತಾರ ನಾವು.
ಕೈ.